ಎಲ್ರಿಗೂ ಒಂದು ಕನಸಿರುತ್ತೆ ರೀ, ನಮ್ಮ ಕೂದಲಾನು ದಪ್ಪ ಸಿಲ್ಕಿ ಶೈನಿ ಆಗಿರ್ಬೇಕು, ಉದ್ದ ಇರ್ಬೇಕು, ಆಮೇಲೆ ಎಲ್ಲರ ನಡುವೆ ಅಟ್ರಾಕ್ಟಿವ್ ಆಗಿ ಕಾಣಿಸ್ಬೇಕು, ನಮ್ಮ ಕೂದಲು ಉದುರಬಾರ್ದು. ಸೊ ಎಲ್ರಿಗೂ ಒಂದು ಆಸೆ ಇದ್ದೇ ಇರುತ್ತೆ ರೀ, ನಮ್ಮ ಕೂದಲಾನೇ ಕೇಶರಾಶಿ ಅಂದ್ರೆ ನಮ್ಮ ಒಂದು ಕೇಶರಾಶಿನೇ ಒಂದು ಆಭರಣ ಆಗಿರ್ಬೇಕು ಅಂಥೇಳಿ. ಸೊ ಇವತ್ತಿನ ಒಂದು ಮನೆ ಮದ್ದು ಬಂದ್ಬಿಟ್ಟು ಕೇರಳದವ್ರದ್ದು ಸೀಕ್ರೆಟ್ ಇಲ್ಲಿ ಹೇಳ್ಕೊಡ್ಲಿಕ್ಕತ್ತೀನಿ ನಮ್ಮ, ಯಾಕಂದ್ರೆ ನಮ್ಮ ಪಕ್ಕದ ಕ್ವಾರ್ಟರ್ಸಲ್ಲೇ ಇದ್ದಾರೆ, ಅವ್ರು ಹೇಳ್ಕೊಟ್ಟಿರುವಂಥ ಮನೆ ಮದ್ದನ್ನು ನಿಮಗೂ ಕೂಡ ಇಲ್ಲಿ ನಾನು ಶೇರ್ ಮಾಡ್ಲಿಕ್ಕತ್ತೀನಿ. ಶುಭೋದಯ ಎಲ್ಲರಿಗೂ, ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೊಂಡೀನಿ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಹೋಗಬಾರ್ದು. ಇವತ್ತಿನ ಒಂದು ಮನೆ ಮದ್ದು ಬಂದುಬಿಟ್ಟು 101% ಸೂಪರಾಗಿರುವಂಥ ರಿಸಲ್ಟ್ ಸಿಗುತ್ತೆ ನಿಮಗೆ. ಫಸ್ಟ್ ಅಪ್ಲೈ ಒಳಗೆ ಎಷ್ಟೊಂದು ಒಳ್ಳೆ ಅಮೇಝಿಂಗ್ ಫೀಲ್ ಆಗುತ್ತೆ ನಿಮಗೆ ಖರೇನ. ನಿಮ್ಮ ಕೂದಲು ದಪ್ಪ ದಪ್ಪ ಸಿಲ್ಕಿ ಶೈನಿ ಅನಿಸುತ್ತೆ. ಆಮೇಲೆ ನೀವು ಕೂದಲು ಸ್ನಾನ ಮಾಡಿದ ಮೇಲೆ ನಿಮ್ಮ ಕೂದಲು ನಿಮ್ಮ ಕೈಯೊಳಗೆ ಹಿಡಿದಾಗ ದಪ್ಪ ದಪ್ಪ ಅನಿಸ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಆಮೇಲೆ ಇದನ್ನು ಒಂದು 2ರಿಂದ 3 ಸಾರಿ ನೀವು ಅಪ್ಲೈ ಮಾಡಿದ್ರಪ್ಪ ಅಂತಂದರೆ ನಿಮಗೆ ಕೈ ಹಾಕಿದಾಗ ನಿಮ್ಮ ಹೇರ್ ಬುಡಕ್ಕೆ ಸೂಜಿ ಥರ ಚುಚ್ಚಲಿಕ್ಕೆ ಸ್ಟಾರ್ಟ್ ಆಗ್ತಾವೆ, ಅಂದರೆ ರೀಗ್ರೋತ್ ಆಗ್ತಾ ಇರುತ್ತೆ ರೀ. ಸೊ ಅದನ್ನು ನೀವು ಗಮನಿಸ್ಬೋದು ಇಲ್ಲಿ. ಸೊ ನಡೀರಿ, ಏನು ಮಾಡ್ಲಿಕ್ಕತ್ತಂತ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಟ್ಟು ಸ್ಕಿಪ್ ಮಾಡಿದಾಗ ಎಂಡ ತನಕ ನೋಡಿರಿ. ಸೊ ಸ್ಕಿಪ್ ಸ್ಕಿಪ್ ಮಾಡಿ ಮಾಡಿ ನೋಡಿದರೆ ನಿಮ್ಗೆ ಇಲ್ಲಿ ಏನೂ ಅರ್ಥ ಆಗಂಗಿಲ್ಲ, ಮೊದಲೇ ಹೇಳ್ಬಿಡ್ತೀನಿ. ನಾ ಆಮೇಲೆ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ, ಸ್ವಲ್ಪ ಲಾಂಗ್ ಇರೋ ವಿಡಿಯೋನ ಭಾಳ ಕಡಿಮೆ ಮಾಡ್ಕೊಂಡು ಮಾಡ್ಕೊಂಡು ಎಡಿಟ್ ಮಾಡಿ ಫಾಸ್ಟಾಗಿ ಮುಂದೂ ಓಡಿಸೀನಿ. ಸೊ ತಿಳಿಲಿಲ್ಲ ಅಂದ್ರೆ ಕಮೆಂಟ್ಸ್ ಹಾಕ್ರಿ. ನಾ ಇಲ್ಲಿ ಫಸ್ಟ್ ಬಂದುಬಿಟ್ಟು ಲವಂಗ ತೊಗೊಂಡೀನಿ. ಲವಂಗ ಮಾತ್ರ ಎಲ್ಲರ ಮನೆಯೊಳಗೆ ಭಾಳ ಈಸಿಯಾಗಿ ಸಿಗ್ತಾವೆ. ಅದರೊಳಗೆ ಈ ಚಳಿಗಾಲದೊಳಗೆ ಲವಂಗ ಅಂದ್ರೆ ಹೀಟ್ ಐಟಮ್ ರೀ ಇದು. ಇದನ್ನು ನಾವು ಯೂಸ್ ಮಾಡೇ ಮಾಡ್ತೀವಿ, ಚಾಕಾಗಲಿ ಎದಕ್ಕಾದ್ರೂ ಹಾಕಲಿಕ್ಕೆ, ಆಮೇಲೆ ಕಫದು ಅದ್ರದ್ದು ಅದಕ್ಕೆ ಹಾಕಲಿಕ್ಕೆ. ಬಟ್ ಈ ಲವಂಗ ನಮ್ಮ ಕೂದಲನ್ನು ಹೇರ್ ಫಾಲ್, ನಮ್ಮ ಕೂದಲು ಉದುರೋದನ್ನು ಜಲ್ದಿನೇ ನಿಲ್ಲಿಸುತ್ತೆ ರೀ. ಸೊ ಆಲ್ಮೋಸ್ಟ್ ನಾನು ವಿಡಿಯೋ ಒಳಗೆ ಇದ್ದಾವೆ, ಹೋಗಿ ನೋಡಿರಿ ಟೋನರ್ ಅದು. ಸೊ ಸಖತ್ತಾಗಿರುವಂಥ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗ್ತಾವೆ. ನಾ ಇಲ್ಲಿ 2ರಿಂದ 3 ತೊಗೊಳ್ರಿ, ಜಾಸ್ತಿ ಏನು ಬೇಡ. ನಿಮ್ಗೆ ಜಾಸ್ತಿ 1 ಸ್ಪೂನ್ ತೊಗೋರಿ, 2 ಸ್ಪೂನ್ ತೊಗೋರಿ ಅಂತ ನಾ ಇಲ್ಲಿ ಹೇಳಲಿಕತ್ತಿಲ್ಲ. ಯಾಕಂದ್ರೆ ಇಲ್ಲಿ ಮನೆಯೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು 0 ರೂಪಾಯಿ ಖರ್ಚೊಳಗೆ ನಿಮ್ಮ ಒಂದು ಡ್ರೀಮನ್ನು ಫುಲ್ಫಿಲ್ ಮಾಡ್ಕೊಳ್ಬಹುದು ರೀ. ಸೊ 2ರಿಂದ 3 ನಾ ಇಲ್ಲಿ ಲವಂಗ ತೊಗೊಂಡು. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಈರುಳ್ಳಿ. ಈರುಳ್ಳಿ ಬಗ್ಗೆ ನಿಮಗೆ ಗೊತ್ತೇ ಇರುತ್ತೆ. ನಮ್ಮ ಈರುಳ್ಳಿ ನಮ್ಮ ಕೂದಲನ್ನು ಹಗ್ಗದ ಥರ ಗಟ್ಟಿಗೊಳಿಸ್ಲಿಕ್ಕೆ, ನಮ್ಮ ಬುಡಾನ ಗಟ್ಟಿಗೊಳಿಸುತ್ತೆ ರೀ. ಅದು ನಮ್ಮ ಹೇರ್ ರೂಟ್ಸ್ ಏನಿರುತ್ತಲ್ಲ ಅದನ್ನು ಗಟ್ಟಿಗೊಳಿಸಿ ಅಲ್ಲಿ ಹೇರ್ಸ್ ಅಂದ್ರೆ ಕೂದಲನ್ನು ರೀಗ್ರೋತ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇದ್ರೊಳಗೆ ಸಲ್ಫರ್ ಅನ್ನೋ ಒಂದು ಪದಾರ್ಥ ಇರೋದ್ರಿಂದ ಸೊ ಅದು ನಮ್ಮ ಕೂದಲನ್ನು ಗಟ್ಟಿಗೊಳಿಸ್ಲಿಕ್ಕೆ ಭಾಳ ಸಹಾಯ ಮಾಡುತ್ತೆ. ಸೊ ಇದನ್ನು ಯೂಸ್ ಮಾಡಿರಿ. ಸೊ ಆಲ್ಮೋಸ್ಟ್ ನೋಡಿರ್ತೀರಿ, ಅಡ್ವರ್ಟೈಸ್ಮೆಂಟ್ ಎಲ್ಲ ಬಂದಿರ್ತಾವೆ. ಹೇರ್ ಟೋನರ್ ಅಂದ್ರೆ ಈರುಳ್ಳಿದ ಟೋನರ್, ಶಾಂಪೂ, ಅದು ಇದು ಸಿರಮ್ ಎಲ್ಲನೂ ಯೂಸ್ ಮಾಡಿರ್ತೀರಿ. ಸೊ ಈ ಥರ ನೀವು ಯೂಸ್ ಮಾಡಿ ನೋಡಿದ್ರಪ್ಪ ಅಂತಂತಂದ್ರೆ ನಿಮ್ಗೆ ಇದ್ರ ರಿಸಲ್ಟ ಗೊತ್ತಾಗುತ್ತೆ. ನಾ ಇಲ್ಲಿ ಜಸ್ಟ್ ಒಂದು ಅರ್ಧ ತೊಗೊಂಡೀನಿ, ಜಾಸ್ತಿ ಏನು ಮಾಡಿರಿ. ನಿಮ್ಮ ಕೂದಲದ ಲೆಂತ್ ಅದು ಈ ಥರ ಎಲ್ಲ ನೋಡ್ಕೊಂಡು ನೀವು ತೊಗೊಳ್ಬಹುದು. ಇದೊಂದು ಸೂಪರ್ ಆಗಿರುವಂಥ ಒಂದು ಮನೆ ಮದ್ದು ರೀ ಖರೇನ. ಸೊ ಜಸ್ಟ್ ಯೂಸ್ ಮಾಡಿರಿ, ಒಂದು ಅಪ್ಲೈ ಒಳಗೆ ನಿಮಗೆ ಇದ್ರದ್ದೊಂದು ರಿಸಲ್ಟ್ ಅಮೇಝಿಂಗ್ ಆಗಿ ಕಾಣಿಸುತ್ತೆ. ಸೊ ನಾ ಇಲ್ಲಿ ಅರ್ಧ ಈರುಳ್ಳಿನ ಚಲೋತ್ನಂಗೆ ಕಟ್ ಮಾಡಿ ತೊಗೊಂಡೀನಿ.
ನೆಕ್ಸ್ಟ್ ಬಂದುಬಿಟ್ಟು ಆಮ್ಲ, ಗುಡ್ಡದ ನೆಲ್ಲಿಕಾಯಿ ಅಂತ ಹೇಳ್ತಾರೆ ಇದಕ್ಕೆ. ಸೊ ಈಗ ಮಾರ್ಕೆಟ್ನಾಗ ಭಾಳ ಈಸಿಯಾಗಿ ಎಲ್ರಿಗೂ ಸಿಗುತ್ತೆ, ಆಮೇಲೆ ಭಾಳ ಕಡಿಮೆ ಬೆಲೆಯೊಳಗೂ ಸಹಿತ ಸಿಗುತ್ತೆ ರೀ. ಇದ್ರದ್ದು ಒಂದು ಡ್ರಿಂಕ್ಸ್ ಸಹಿತ ಮಾಡ್ತಾರೆ. ಆಲ್ರೆಡಿ ನಾನು ಯಾವ ಥರ ಮಾಡಿ ಕುಡಿದ್ರೆ ನಮ್ಮ ಕೂದಲು ದಪ್ಪ ಆಗ್ತಾವೆ, ಸಿಲ್ಕಿ ಶೈನಿ ಆಗ್ತಾವೆ, ಜೊತೆಗೆ ನಮ್ಮ ಅಂದ್ರೆ ನಮ್ಮ ಒಂದು ಸ್ಕಿನ್ ಸಹಿತ ಹೆಲ್ದಿಯಾಗಿರುತ್ತೆ ರೀ, ಯಂಗಾಗಿ ಕಾಣಿಸ್ಬೋದು ನೀವು. ಸೊ ಇದ್ರದ್ದು ಸಹಿತ ಜ್ಯೂಸ್ ನನ್ನ ಒಂದು ಚಾನಲ್ ಒಳಗೆ ಅದ, ಹೋಗಿ ನೋಡಿರಿ, ಸೂಪರಾಗಿರುತ್ತೆ. ಇದನ್ನು ಸಹಿತ ನಾನು ಒಂದು ಅರ್ಧ ತೊಗೊಂಡೀನಿ, ಜಾಸ್ತಿ ಏನು ತೊಗೊಂಡಿಲ್ಲ. ಇದನ್ನು ಕುಟ್ಕೊಳ್ಬಹುದು ಅಥವಾ ತೆರ್ಕೊಳ್ಬಹುದು ಅಥವಾ ಈ ಥರ ಸಣ್ಣಗೆ ಕಟ್ ಮಾಡಿ ಬೇಕಿದ್ರೆ ನೀವು ಹಾಕ್ಕೊಳ್ಬಹುದು. ಇದು ನಮ್ಮ ಕೂದಲಲ್ಲಿ ಸಿಲ್ಕಿ ಶೈನಿಂಗ್ ಆ್ಯಡ್ ಮಾಡುತ್ತೆ. ಆಮೇಲೆ ನಮ್ಮ ಕೂದಲು ತೆಳ್ಳಗಿದ್ರೆ ಥಿಕ್ನೆಸ್ ಮಾಡುವಂಥ ಕೆಲಸ ಮಾಡುತ್ತೆ. ನಮ್ಮ ಕೂದಲನ್ನು ರೀಗ್ರೋತ್ ಮಾಡಲಿಕ್ಕೆ ಭಾಳ ಹೆಲ್ಪ್ ಮಾಡುತ್ತೆ ರೀ ಇದೊಂದು. ಸೊ ಇದ್ರ ಬಗ್ಗೆ ಎಲ್ಲ ಜಾಸ್ತಿ ನೀವು ಕೇಳ್ಕೊಬೇಕಂದ್ರೆ, ತಿಳ್ಕೊಬೇಕಪ್ಪ ಅಂದ್ರೆ ಹೋಗಿ ಗೂಗಲ್ನಾಗ ಸರ್ಚ್ ಮಾಡಿರಿ. ನಾನು ಸ್ವಲ್ಪ ಸ್ವಲ್ಪ ಹೇಳಿಬಿಟ್ಟೀನಿ ಆಲ್ರೆಡಿ. ಸೊ ಹಾಗಾಗಿ ನಾ ಇಲ್ಲಿ ಅದನ್ನು ಸಹಿತ ಅರ್ಧ ತೊಗೊಂಡಿದ್ನಲ್ಲ, ಅದನ್ನು ಸಹಿತ ಚಲೋ ಹೊತ್ನಾಗ ಕಟ್ ಮಾಡ್ಕೊಂಡು ಈರುಳ್ಳಿ ಒಳಗೆ ಹಾಕ್ಕೊಂಡೀನಿ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಅಕ್ಕಿ, ರೈಸ್. ಇದ್ರ ಬಗ್ಗೆ ನಿಮಗೆ ಗೊತ್ತಿರುತ್ತೆ, ರೈಸ್ ಟೋನರ್ ನಾವು ನಮ್ಮ ಕೂದ್ಲಕ್ಕೆ ಆಮೇಲೆ ನಮ್ಮ ಫೇಸ್ಗೆ ನಾವು ಯೂಸ್ ಮಾಡ್ತೇವೆ ರೀ. ಸೊ ಇದು ಏನ್ಸಿಯಂಟ್ ಕಾಲದಿಂದ ಬಂದಂಥ ಒಂದು ಬ್ಯೂಟಿ ಸೀಕ್ರೆಟ್, ನಡ್ಕೊಂಡು ಬಂದಂಥ ಒಂದು ಬ್ಯೂಟಿ ಸೀಕ್ರೆಟ್. ಈ ಜಾಪನೀಸ್, ಕೊರಿಯನ್ಸ್ ಇವರೆಲ್ಲ ಯಾಕೆ ಅಷ್ಟೊಂದು ಕೂದಲು ಉದ್ದಿರ್ತಾವೆ, ಆಮೇಲೆ ಅವ್ರ ಸ್ಕಿನ್ ನೋಡ್ರಿ ಯಾವಾಗಿದ್ರೂ ಪಳಪಳ ಅಂತ ಹೊಳಿತಾ ಇರುತ್ತೆ, ಅವ್ರು ಇದನ್ನೆಲ್ಲ ಯೂಸ್ ಮಾಡ್ತಾರೆ. ಸೊ ಯಾರಿಗೆ ಗೊತ್ತಿಲ್ಲ, ಆಲ್ರೆಡಿ ನನ್ನ ಒಂದು ಚಾನಲ್ ಒಳಗೆ ಇದಾವೆ, ಹೋಗಿ ನೋಡಿರಿ. ಸೂಪರಾಗಿರುವಂಥ ರಿಸಲ್ಟ್, ಫೀಡ್ಬ್ಯಾಕ್ ಮಾತ್ರ ಸಖತ್ತಾಗಿದಾವೆ, ಎಲ್ಲರೂ ಕೊಡ್ಲಿಕತ್ತಾರ. ಹೋಗಿ ನೀವು ಒಂದ್ಸರಿ ಟ್ರೈ ಮಾಡಿರಿ, ನೀವು ಸಹಿತ ಫಿದಾ ಆಗ್ತೀರಿ ಖರೇನೆ. ಈ ಒಂದು ಅಕ್ಕಿ ಒಂದು ಬ್ಯೂಟಿ ಸೀಕ್ರೆಟ್ ನೋಡಿಕೊಂಡೆ ನಿಮಗೆ ಗೊತ್ತಿರೋದಿಲ್ಲ ಖರೇನೆ, ಏನಪ್ಪ ಇದು ನಮ್ಗೆ ಗೊತ್ತೇ ಇರಲಿಲ್ಲ ಅಂತೀರಿ. ಫಸ್ಟ್ ಅಪ್ಲೈ ಒಳಗೆ ಎಷ್ಟೊಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ ನಿಮಗೆ. ನಿಮ್ಮ ಮುಖದಲ್ಲಿ ಪಿಂಪಲ್ಸ್ ಏನಂದ ಆಗಿರಲಿ, ಸೊ ಫಸ್ಟ್ ಅಪ್ಲೈ ಒಳಗೆ ರಿಸಲ್ಟ್ 100% ಸಖತ್ತಾಗಿರುತ್ತೆ, ಮ್ಯಾಜಿಕ್ ಅಂತ ಹೇಳ್ಬೋದು ರೀ. ಸೊ ಅಷ್ಟೊಂದು ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು ನಮ್ಮ ಕೂದಲಿಗೆ ಮತ್ತು ನಮ್ಮ ಒಂದು ಸ್ಕಿನ್ಗೆ, ಅಂದ್ರೆ ಚರ್ಮಕ್ಕೆ. ಅದನ್ನು ಸಹಿತ ನಾನು ಒಂದು ಅರ್ಧ ಸ್ಪೂನ್ ಒಂದು ಸ್ಪೂನ್ ಹಾಕ್ಕೊಂಡೀನಿ. ಸೊ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾನು ಇಲ್ಲಿ ಕೊತ್ತಂಬರಿ. ಸೊ ಅನ್ಕೋತಿರ್ಬೋದು, ಏನಪ್ಪ ಇದು, ಏನು ಒಗ್ಗರಣೆ ಹಾಕಕತ್ತಾರ, ಏನು ಮಾಡತ್ತಾರ ಇವರು, ಈರುಳ್ಳಿ ತೊಗೊಂಡಾರು, ಕೊತ್ತಂಬರಿ ತೊಗೊಂಡಾರು, ಅಕ್ಕಿನೂ ತೊಗೊಂಡಾರು, ಏನು ಪುಲಾವ್ ಮಾಡ್ಲಿಕತ್ತಾರೇನೋ ಅಂಥೇಳಿ. ಸೊ ಎಲ್ಲರೂ ಒಂದು ಮೈಂಡ್ ಒಳಗೆ ಕಾಮನ್ ಆಗಿ ಬರುವಂಥ ಒಂದು ಥಾಟ್ಸ್ ರೀ ಇದು. ಸೊ ಇವತ್ತಿನ ಮನೆ ಮದ್ದು ಅದೇ ಹೇಳಿದೆ ನಾನು, ನೀವು ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗ್ತಾವೆ, ನಮಗೆ ಗೊತ್ತಿರಂಗಿಲ್ಲ, ಬಟ್ ಇದನ್ನು ಯೂಸ್ ಮಾಡ್ಕೊಳ್ರಿ, ಸೂಪರಾಗಿರುವಂಥ ರಿಸಲ್ಟ ಗೊತ್ತಾಗುತ್ತೆ ನಿಮಗೆ. ನಾ ಇದನ್ನು ಅಂದ್ರೆ ಧನಿಯಾ ಪತ್ತ ಅಂತ ಹೇಳ್ತಾರೆ, ಕೋರಿಯಂಡರ್ ಲೀವ್ಸ್ ಅಂತ ಹೇಳ್ತಾರೆ, ಆಮೇಲೆ ಸಾರಿ ರೀ, ಕೊತ್ತಂಬರಿ ಅಂತ ಹೇಳ್ತಾರೆ. ಇದನ್ನು ಚಲೋ ಹೊತ್ನ್ಯಾಗ ತೊಳ್ಕೊರಿ. ಸೊ ಇಲ್ಲಿ ಯಾವುದನ್ನು ನೀವು ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ತೊಳ್ಕೊಂಡು ತೊಗೊಂಡ್ರೆ ಒಳ್ಳೇದು, ಇಲ್ಲಾಂದ್ರೆ ಅದ್ರೊಳಗಿರುವಂಥ ಡಸ್ಟ್ ಮತ್ತು ನಮ್ಮ ಸ್ಕ್ಯಾಲ್ಪ್ ಹೋಗಿ ಒಂದಲ್ಲ ಅಂತ ಅದಕ್ಕೆ 10 ಪರಿಣಾಮ ಬೀರಲಿಕ್ಕೆ ಸ್ಟಾರ್ಟ್ ಆಗ್ತಾರೆ. ಸೊ ಹಾಗಾಗಿ ಸೊ ಈ ಒಂದು ಇಲ್ಲೆಲ್ಲ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ನಿಮ್ಮ ಕೂದಲಿಗೆ ಸಿಲ್ಕಿ ಶೈನಿಂಗ್ ಆ್ಯಡ್ ಮಾಡುತ್ತೆ ರೀ, ನಿಮ್ಮ ರೀಗ್ರೋತ್ ಮಾಡುತ್ತೆ. ಅಂದ್ರೆ ಒಂದು ಜಾಗದೊಳಗೆ ಒಂದು ಕೂದಲ ಹುಟ್ಟೋ ಜಗದೊಳಗೆ 10 ಕೂದಲ ಹುಟ್ಟಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಮೇನ್ ಎಲ್ಲಕ್ಕಿಂತ ಮೇನ್ ಏನಪ್ಪ ಅಂದ್ರೆ ಕೂದಲ ಉದುರೋದು ಫಸ್ಟ್ ನಿಲ್ಸುತ್ತೆ ರೀ. ಇದು ನಮ್ಮ ಕೂದಲು ಉದುರೋದು ನಿಲ್ಲಿಸ್ತಪ್ಪ ಅಂತಂತಂದ್ರೆ ಇಲ್ಲಿ ನಮ್ಮ ಕೂದಲು ಆಟೋಮೆಟಿಕ್ ಬೆಳೀಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಆಮೇಲೆ ಹೇರ್ ಫಾಲ್ ಆಗ್ಲಿಕ್ಕತ್ತಿದ್ರು ಟೆನ್ಷನ್ ತೊಗೊಳಿಕ್ಕೆ ಹೋಗ್ಬ್ಯಾಡ್ರಿ. ಅವು ಈಗ ಹೇಳ್ತಾರಲ್ಲ, ಹಣ್ಣೆಲ್ಲಿ ಉದುರಿದ್ರೇ ಹೊಸ ಚಿಗುರು ಬೆಳೆಯೋದು ಅಂಥೇಳಿ. ಸೊ ಹಾಗಾಗಿ ನಮ್ಮ ಕೂದಲು ಯಾವುದೋ ಒಂದು ಕೂದಲ ಒಂದು ಸ್ವಲ್ಪ ಲೂಸ್ ಅದು ಇದ್ದರೆ ಅದು ಬಿತ್ತು ಅಂತಂದಾಗ ಅಲ್ಲಿ ಹೊಸ ಕೂದಲು ಹುಟ್ಟಲಿಕ್ಕೆ ಸಹಾಯ ಆಗುತ್ತೆ ರೀ. ಹೆದರೋ ಅವಶ್ಯಕತೆ ಇಲ್ಲ. ಈ ಥರ ಮನೆ ಮದ್ದುಗಳನ್ನ ಯೂಸ್ ಮಾಡಿರಿ. ನನ್ನ ಒಂದು ಚಾನಲ್ ಆಲ್ಮೋಸ್ಟ್ ಭಾಳ ಇದಾವೆ, ಹೋಗಿ ನೋಡಿರಿ, ಸೂಪರ್ ಆಗಿರೋಂಥ ರಿಸಲ್ಟ್ ಇದಾವೆ ಎಲ್ಲರಿಗೂ. ಸೊ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾನು ಇಲ್ಲಿ ಚಾ ಪುಡಿ ತೊಗೊಂಡೀನಿ. ಚಾ ಪುಡಿಯನ್ನೊಳಗೆ ಒಂದು ಕೆಫೆನ್ ಅನ್ನೋ ಒಂದು ಪದಾರ್ಥ ಇರೋದ್ರಿಂದ ಇದು ನಮ್ಮ ಕೂದಲನ್ನು ಸಿಲ್ಕಿ ಶೈನಿಂಗ್ ಮಾಡುತ್ತೆ. ಈಗ ಡ್ಯಾಮೇಜೆಲ್ಲ ಆಗಿರ್ತಾವೆ ಹೇರ್, ಹೈಲೈಟ್ಸ್ ಅದು ಇದು ಮಾಡಿಸಿ ಡ್ಯಾಮೇಜೆಲ್ಲ ಆಗಿರ್ತಾವೆ ಹೇರ್, ನಿಮಗೆ ಗೊತ್ತಿರುತ್ತೆ. ಆ ಹೇರ್ನ ಸ್ಮೂತ್ ಆ್ಯಂಡ್ ಸಿಲ್ಕಿ ಮಾಡುತ್ತೆ. ಜೊತೆಗೆ ನಮ್ಮ ಕೂದಲು ಬೆಳ್ಳಗಾಗ್ಲಿಕ್ಕತ್ತಿದ್ರೆ ಅದನ್ನು ಬೆಳ್ಳಗಾಗದೇ ಇರೋಂಗೆ ನೋಡ್ಕೊಳ್ಳೋಂಥ ಕೆಲಸ ಮಾಡುತ್ತೆ. ಇದು ಭಾಳ ಒಂದು ಸಹಾಯ ಮಾಡುತ್ತೆ ನಿಮ್ಮ ಕೂದಲಿಗೆ. ಸೊ ಯೂಸ್ ಮಾಡಿರಿ. ನಾನು ಮೊದಲೇ ಹೇಳಲಿಕತ್ತೀನಿ, ಹೋಗಿ ಗೂಗಲ್ನ ಸರ್ಚ್ ಮಾಡಿರಿ. ಜಾಸ್ತಿ ಹೇಳಿದರೆ ನಿಮಗೂ ಕೂಡ ಬೇಸರ ಆಗುತ್ತೆ. ಹಾಗಾಗಿ ಇದು ನಮ್ಮ ಕೂದಲಿಗೆ ಸಿಲ್ಕಿ ಶೈನಿಂಗ್ ಆ್ಯಡ್ ಮಾಡುತ್ತೆ ರೀ. ಆಮೇಲೆ ದಪ್ಪ ಅನಿಸುತ್ತೆ. ಸೊ ಮೆಹಂದಿ ಒಳಗೆಲ್ಲ ಇದನ್ನ ಯೂಸ್ ಮಾಡ್ತಾರೆ. ಈಗ ನೀವು ಡೈಗೆ ಹಾಕೋ ಅವಶ್ಯಕತೆನೇ ಇರಂಗಿಲ್ಲ ರೀ. ಜಸ್ಟ್ ಈ ಒಂದು ಮನೆ ಮದ್ದನ್ನು ನೀವು ಯೂಸ್ ಮಾಡಿದರೆ ಅದನ್ನು ಸಹಿತ ನಾನು ಇಲ್ಲಿ ಒಂದು ಸ್ಪೂನ್ ಅಥವಾ ಅರ್ಧ ಸ್ಪೂನ್ ಹಾಕ್ಕೊಂಡು. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಈರುಳ್ಳಿ ಬೀಜ ಅಂತ ಹೇಳ್ತಾರೆ, ಮಂಗ್ರೇಲ ಅಂತ ಹೇಳ್ತಾರೆ, ಕಲೋಂಜಿ ಅಂತ ಹೇಳ್ತಾರೆ, ಆಮೇಲೆ ಆನಿಯನ್ ಸೀಡ್ಸ್ ಅಂತ ಹೇಳ್ತಾರೆ. ಇದು ಆಯುರ್ವೇದಿಕ್ ಶಾಪ್ ಒಳಗೆ ಸಿಗ್ತಾವೆ ರೀ. ಹೋಗಿ ತೊಗೊಂಬಂದು ಇಟ್ಕೊಂಬಿಟ್ರಪ್ಪ ಅಂತಂದ್ರೆ ನಿಮಗೆ ಹೇರ್ ಫಾಲ್ ಆಗ್ತಿತ್ತು ಅಂದರೆ ನಮ್ಮ ಕೂದಲು ಉದುರ್ತಿತ್ತು ಅನ್ನೋದನ್ನು ಮರ್ತು ಹೋಗ್ತೀರಿ ನೀವು. ಅಷ್ಟೊಂದು ಒಳ್ಳೆ ಒಂದು ರಿಸಲ್ಟ್ ಸಿಗುತ್ತೆ ರೀ ಇದರಿಂದ. ನಿಮ್ಮ ಕೂದಲನ್ನು ಹಗ್ಗ ಥರ ಗಟ್ಟಿಗೊಳಿಸುತ್ತೆ, ನಮ್ಮ ಹೇರ್ ಬುಡಾನ ಗಟ್ಟಿಗೊಳಿಸುತ್ತೆ, ಆಮೇಲೆ ಕ್ಲೀನ್ ಇಡುತ್ತೆ ರೀ ಈ ಒಂದು ಇಂಗ್ರೀಡಿಯೆಂಟ್ಸ. ಸೊ ಹಾಗಾಗಿ ಇದನ್ನು ಯೂಸ್ ಮಾಡಲೇಬೇಕು ನೀವು. ಸೊ ಒಂದು ವೇಳೆ ಇದು ಇಲ್ಲಪ್ಪ ಅಂತಂದ್ರೆ ಈರುಳ್ಳಿನೂ ಮತ್ತು ಇದನ್ನು ಎರಡೂ ನಾವು ಇಲ್ಲಿ ಹಾಕ್ಲಿಕ್ಕತ್ತೀನಿ. ಎರಡರಾಗ ಒಂದನ್ನು ನೀವು ಸ್ಕಿಪ್ ಮಾಡಿದ್ರು ನಡೆಯುತ್ತೆ. ಸೊ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಂಗಿಲ್ಲ ರೀ. ಸೊ ಹಾಗಾಗಿ ಇದನ್ನು ಸಹಿತ ನಾನು ಒಂದು ಅರ್ಧ ಸ್ಪೂನ್ ತೊಗೊಂಡೀನಿ. ಸೊ ನೀವು ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡಿಕೊಳ್ಳ್ರಿ. ಸೊ ಎಲ್ಲ ಸಾಮಾನು ಅಂದರೆ ಎಲ್ಲ ಒಂದು ಇಂಗ್ರೀಡಿಯೆಂಟ್ಸ ನಿಮ್ಮ ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗುತ್ತೆ. ಸೊ ಹಾಗಾಗಿ ಇದನ್ನು ಸಹಿತ ನಾನು ಹಾಕ್ಕೊಂಡೀನಿ ಒಂದು ಅರ್ಧ ಸ್ಪೂನ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಾನು ಮಸ್ಟರ್ಡ್ ಆಯಿಲ್ ಅಂದ್ರೆ ಸಾಸಿವೆ ಎಣ್ಣೆ, ಇದು ಮಾತ್ರ ಸೂಪರೋ ಸೂಪರಿ ನಿಮ್ಮ ಕೂದ್ಲಕ್ಕೆ, ನಮ್ಮ ಸ್ಕಿನ್ಗೆ. ಆ್ಯಕ್ಚುಲಿ ನಾವು ಡೆಲ್ಲಿ ಜಮ್ಮು ಸೈಡೆಲ್ಲ ಹೋದಾಗ ಇದನ್ನು ಸಾಸಿವೆ ಎಣ್ಣೆನ ಯೂಸ್ ಮಾಡೇ ಮಾಡ್ತೀವಿ. ಅಲ್ಲಿ ಅದನ್ನು ಯೂಸ್ ಇಲ್ಲ ಅಂದ್ರೆ ನಡೆಯೋಂಗೆ ಇಲ್ಲರಿ. ಯಾಕಂದ್ರೆ ಸ್ಕಿನ್ಗೆಲ್ಲ ನಾವು ಯೂಸ್ ಮಾಡಲೇಬೇಕಾಗುತ್ತೆ. ಆ ಸೈಡೆಲ್ಲ ಜಮ್ಮು ಸೈಡ, ಡೆಲ್ಲಿ, ಮೀರಠ್ ಈ ಸೈಡೆಲ್ಲ ಹೋದಾಗ ನಾವು ಯೂಸ್ ಮಾಡ್ತೀವಿ. ಈಗೂ ಕೂಡ ಯೂಸ್ ಮಾಡ್ತೀವಿ. ಇದನ್ನು ತಿನ್ನಲಿಕ್ಕೆ, ಕೂದ್ಲಿಗೆ ಹಚ್ಕೊಳ್ಳಿಕ್ಕೆ, ಸ್ಕಿನ್ನಿಗೆ ಇದನ್ನೆಲ್ಲ ಯೂಸ್ ಮಾಡೇ ಮಾಡ್ತೀವಿ ಈಗಲೂ ಕೂಡ. ಬಟ್ ನಮ್ಮ ಕರ್ನಾಟಕದೊಳಗೆ ಇದ್ರದ್ದು ಜಾಸ್ತಿ ಗೊತ್ತಿರೋದಿಲ್ಲ. ಗೊತ್ತು ಮಾಡ್ಕೊರಿ ಇನ್ಮೇಲಿಂದ, ಯಾಕಂದ್ರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಇದರಿಂದ. ನಮ್ಮ ಒಂದು ಸ್ಕಿನ್ ಸಹಿತ ಹೆಲ್ದಿಯಾಗಿರುತ್ತೆ, ಹೊಳೆಯುತ್ತೆ, ಆಮೇಲೆ ನಮ್ಮ ಕೂದಲನ್ನು ದಪ್ಪ ಸಿಲ್ಕಿ ಶೈನಿ ಆಗುತ್ತೆ. ಸೊ ಇದನ್ನು ಯೂಸ್ ಮಾಡ್ದಂಗೆ ಹೋಗ್ಲಿಕ್ಕೆ ಅಂದರೆ ಯೂಸ್ ಮಾಡೋದನ್ನು ಮರೀಲಿಕ್ಕೆ ಹೋಗಬ್ಯಾಡ್ರಿ ಮಸ್ಟರ್ಡ್ ಆಯಿಲ್ನ. ಒಂದೇಳೆ ನಿಮ್ಮ ಹತ್ರ ಮಸ್ಟರ್ಡ್ ಆಯಿಲ್ ಇಲ್ಲಪ್ಪ ಅಂತಂದ್ರೆ ಒಂದಿಷ್ಟು ಒಂದು ಅರ್ಧ ಸ್ಪೂನ್ ಆದರೂ ಸಾಸಿವೆ ಹಾಕ್ಕೊಳ್ರಿ, ಅದ್ರೊಳಗೆ ಸೂಪರ್ ಆಗಿರುತ್ತೆ. ಆಮೇಲೆ ಜೊತೆಗೆ ಸಾಸಿವೆ ಹಾಕೊಂಡಾದ್ಮೇಲೆ ಅದಕ್ಕೆ ಒಂದು ಅರ್ಧ ಸ್ಪೂನು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ರಿ, ನಡೆಯುತ್ತೆ. ಸೊ ಹೀಗಾಗಿ ಇಲ್ಲಿ ಆಪ್ಷನ್ ಕೊಡ್ತಾ ಇರ್ತೀನಿ, ಅದಕ್ಕೆ ಹೇಳಿದೆ ಸ್ಕಿಪ್ ಮಾಡ್ದಂಗೆ ನೋಡಿರಿ ಅಂಥೇಳಿ. ಅದನ್ನೆಲ್ಲ ಚಲೋತ್ನಂಗೆ ಕಲಸ್ಕೊಂಡೆ ಒಂದು ಪಾತ್ರೆಗೆ ಹಾಕ್ಕೊಳ್ರಿ. ಹಾಕ್ಕೊಂಡು 1ರಿಂದ 1.5 ಗ್ಲಾಸ್ ನೀರನ್ನು ನಾನು ಇಲ್ಲಿ ಹಾಕ್ಕೊಂಡೀನಿ. ಇದನ್ನು ನೀವು ಒಂದು 10ರಿಂದ 15 ನಿಮಿಷ ನೆನೆಯೋಕೆ ಅಂದ್ರೆ ಇದನ್ನು ನೆನೆಯೋಕೆ ಬಿಡಬಹುದು. ಇಲ್ಲಪ್ಪ ಅಂದ್ರೆ ರಾತ್ರಿ ಕೂಡ ಇದನ್ನು ಪೂರ ಓವರ್ ನೈಟ್ ನೆನೆಸ್ಬೋದು. ಇಲ್ಲಪ್ಪ ನಮ್ಮ ಕಡೆ ಟೈಮ್ ಇಲ್ಲ ಅಂದ್ರೆ ಆಗಿಂದಾಗಲಿ ಕೂಡ ನೀವು ಇದನ್ನು ಮಾಡ್ಬೋದು. ಬಟ್ ಆಗಿಂದಾಗ ಮಾಡಿದ್ರೆ ಒಂದು 10ರಿಂದ 12 ನಿಮಿಷ ಆದರೂ ನೀವು ಇದನ್ನು ಕುದಿಸ್ಬೇಕಾಗುತ್ತೆ. ಯಾಕಂದ್ರೆ ಇದ್ರೊಳಗೆ ಗಟ್ಟಿ ಪದಾರ್ಥ ಹಾಕಿ ನಾವು ಈರುಳ್ಳಿ ಬೀಜ ಮತ್ತು ಅಕ್ಕಿ, ಹಾಗಾಗಿ ಇದನ್ನು ನೀವು ವಾರದಾಗ ಒಂದು ಸರಿ ಅಥವಾ 2 ಸರಿ ಯೂಸ್ ಮಾಡಿ ಸೂಪರಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಸೊ ಇದನ್ನು ಹಚ್ಕೊಂಡು 1 ತಾಸು ಅಥವಾ 2 ತಾಸು ಬಿಟ್ಟು ಹೇರ್ನ ವಾಶ್ ಮಾಡ್ಕೊಳ್ರಿ. ಸೊ ನಿಮಗೆ ಸ್ಮೆಲ್ ಬರುತ್ತಪ್ಪ ಈರುಳ್ಳಿದಂತಂದ್ರೆ ಸ್ವಲ್ಪ ಬಾದಾಮ್ ಆಯಿಲ್ನ ಅದ್ರೊಳಗೆ ಆ್ಯಡ್ ಮಾಡ್ಕೊಳ್ರಿ. ಸೂಪರಾಗಿರುವಂಥ ರಿಸಲ್ಟ್ ಖರೇನ ಸಖತ್ತಾಗಿರುತ್ತೆ ರೀ. So visible result first apply ಒಳಗೆ ನಿಮಗೆ ಸೂಪರಾಗಿ ಒಂದು ಫೀಲ್ ಅನಿಸುತ್ತೆ. ಒಂದು 2-3 ಅಪ್ಲೈ ಮಾಡಿದ್ರಪ್ಪ ಅಂದ್ರೆ ಸೂಪರಾಗಿರುವಂಥ ರಿಸಲ್ಟ್ ಸಿಗುತ್ತೆ. ಸೊ ಮತ್ತೆ ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. Thank you so much. Jai.